ಮಾನ್ಯ ಮುಖ್ಯಮಂತ್ರಿಗಳು ದಸರಾ, ಮೈಸೂರಿನ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರನ್ನ ಈಗಾಗಲೇ ಅವರ ಹೆಸರನ್ನು ಈಗಾಗಲೇ ತೀರ್ಮಾನ ಮಾಡಾಗಿದೆ. ನನ್ನ ಪ್ರಶ್ನೆ ಇಷ್ಟನೇ, ಇವತ್ತು ಬಾನು ಮುಷ್ತಾಕ್ ಅವರು ನಮ್ಮ ಹಿಂದೂ ಸಂಸ್ಕೃತಿ, ಹಿಂದೂ ಪರಂಪರೆ, ನಮ್ಮ ಆಚಾರ ವಿಚಾರಗಳನ್ನು ಒಪ್ಪಿ ಅದ್ರ ಬಗ್ಗೆ ನಂಬಿಕೆ ಇಟ್ಟು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾನು ಸ್ವಾಗತ ಮಾಡ್ತೇನೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಎರಡನೇದು, ಬಾನು ಮುಷ್ತಾಕ್ ಮತ್ತು ದೀಪಾ, ನಮ್ಮ ಕೊಡಗಿನ ದೀಪಾ ಅವರು ಇಬ್ಬರಿಗೂ ಸೇರಿ ಇವತ್ತು ದೀಪಾ ಬಸ್ತಿಯವರು, ಬಾನು ಮುಷ್ತಾಕ್ ಮತ್ತು ದೀಪಾ ಬಸ್ತಿಯವರು ಇಬ್ಬರಿಗೂ ಸೇರಿ ಇವತ್ತು ಅಂತಾರಾಷ್ಟ್ರೀಯ ಅವಾರ್ಡ್ ಬಂದಿರತಕ್ಕಂಥದ್ದು, ಇಂಟರ್ನ್ಯಾಷನಲ್ ಬುಕರ್ ಅವಾರ್ಡ್. ಹಾಗಾಗಿ ರಾಜ್ಯ ಸರ್ಕಾರ ದಸರಾ ಉತ್ಸವಕ್ಕೆ ಇವತ್ತು ಬಾನು ಮುಷ್ತಾಕ್ ಅವ್ರನ್ನ ಉದ್ಘಾಟನೆ ಕರೀತಾರೆ ಅಂತ ಹೇಳಿದ್ರೆ ದೀಪಾ ಬಸ್ತಿ ಅವ್ರನ್ನೂ ಕರಿಬೋದಾಯ್ತು. ಅವ್ರನ್ನೇ ಕರಿಬೇಕು ಅಂತೇಳಿ ಸಿದ್ದರಾಮಯ್ಯನವ್ರಿಗೆ ಅನ್ಸ್ಲಿಲ್ಲ. ಯಾಕ ಸಿದ್ದರಾಮಯ್ಯನವ್ರಿಗೆ ಸ್ವಲ್ಪ ಕೊಡಗಿನ ಬಗ್ಗೆ ಸ್ವಲ್ಪ ಆಸಕ್ತಿ ಕಡಿಮೆನೆ ಅವ್ರಿಗೂ ಕೂಡ. ಆದ್ರೆ ಇಂಥ ವಿಚಾರದಲ್ಲಿ ಬಾನು ಮುಷ್ತಾಕ್ ಅವ್ರನ್ನ ಕರಿಬೇಕು ಅಂತೇಳಿ ಅವ್ರ ಮನಸ್ಸಿಗೆ ಬಂದಿದೆ ಅಂತ ಅಂದಾಗ ದೀಪಾ ಬಸ್ತಿ ಅವ್ರನ್ನೂ ಕೂಡ ಜೋಡಿಸ್ಕೋಬೋದಿತ್ತು, ಅವ್ರನ್ನೂ ಕೂಡ ಇನ್ವೈಟ್ ಮಾಡ್ಬೋದಿತ್ತು. ಇದು ನನ್ನ ಅಭಿಪ್ರಾಯ. ದಸರಾ ಉತ್ಸವಕ್ಕೆ ಇವತ್ತು ಬಾನು ಮುಷ್ತಾಕ್ ಅವ್ರನ್ನ ಉದ್ಘಾಟನೆ ಕರೀತಾರೆ ಅಂತ ಹೇಳಿದ್ರೆ ದೀಪಾ ಬಸ್ತಿ ಅವ್ರನ್ನೂ ಕರಿಬೋದಾಯ್ತು, ಅವ್ರನ್ನೇ ಕರಿಬೇಕು ಅಂತೇಳಿ ಸಿದ್ದರಾಮಯ್ಯನವ್ರಿಗೆ ಅನ್ಸ್ಲಿಲ್ಲ. ಯಾಕ ಸಿದ್ದರಾಮಯ್ಯನವ್ರಿಗೆ ಸ್ವಲ್ಪ ಕೊಡಗಿನ ಬಗ್ಗೆ ಸ್ವಲ್ಪ ಆಸಕ್ತಿ ಕಡಿಮೆನೆ ಅವ್ರಿಗೂ ಕೂಡ. ಆದ್ರೆ ಇಂಥ ವಿಚಾರದಲ್ಲಿ ಬಾನು ಮುಷ್ತಾಕ್ ಅವ್ರನ್ನ ಕರಿಬೇಕು ಅಂತೇಳಿ ಅವ್ರ ಮನಸ್ಸಿಗೆ ಬಂದಿದೆ ಅಂತ ಅಂದಾಗ ದೀಪಾ ಬಸ್ತಿ ಅವ್ರನ್ನೂ ಕೂಡ ಜೋಡಿಸ್ಕೋಬೋದಿತ್ತು, ಅವ್ರನ್ನೂ ಕೂಡ ಇನ್ವೈಟ್ ಮಾಡ್ಬೋದಿತ್ತು. ಇದು ನನ್ನ ಅಭಿಪ್ರಾಯ. ನಮ್ಮ ಆ ದಸರಾ ಪರಂಪರೆ ಏನು ಅಂತೇಳಿ ನಮಗೆಲ್ಲ ಗೊತ್ತಿದೆ. ರಾಜ ಮಹಾರಾಜರ ಒಂದು ಪರಂಪರೆ ಏನು ಅನ್ನೋದು ಕೂಡ ಗೊತ್ತಿದೆ. ಆ ದಸರಾ ಉತ್ಸವದ ಹಿಂದೆ ಇರ್ತಕ್ಕಂಥ ಒಂದು ಪರಂಪರೆ, ನಮ್ಮ ಆಚಾರ ವಿಚಾರಗಳು ಹಿಂದೂ ಭಾವನೆಗೆ ಧಕ್ಕೆ ಬರದೇನೆ ಅದೆಲ್ಲವೂ ಕೂಡ ಅರ್ಥ ಮಾಡ್ಕೊಂಡು ಒಪ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ನಾನು ಸ್ವಾಗತ ಮಾಡ್ತೇನೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.